ರತ್ನಿ ಮನೆ ತಕ ಹೋಗಿ ನೀವು ಅಲ್ಲಿಗೆ ಹಳೆ ಮನೆ ತಕೆ?
ಇಲ್ಲ, ಅಲ್ಲಿಗೇನು ಮಾಡಕ್ ಹೋಗಾನೆ, ಹೋಗ್ನಿಲ್ಲ ಕಣ್ಮರೆಯ.
ಅವ್ನು ಬಂದ?
ಬಂದ ನನ್ನ ಜೊತೆಲೇ, ನನ್ನ ಜೊತೆಲೇ ಬಂದೆ.
ಹ್ಞೂ, ಹೇಳ್ಬೇಕಾಯ್ತು ಚೆನ್ನಾಗಿ. ಇನ್ನೊಂದ್ಸತಿ ಅವತಾರ ಪವತಾರ ಆಡಿದ್ರೆ ಕಳ್ಸಾಕಿಲ್ಲ ಇನ್ನು ಅಂದ್ಬಿಟ್ಟು ಸರಿಯಾಗಿ ಹೇಳುವೆ.
ಚಂದಾಗಿ ಉಕ್ಕೊಂಡ್ ಬಂದೀನಿ ಉದ್ಲಿಕ್ಕುವೆ. ಬೋದೆ ಯಾವ ಹೆಣ್ಣು ಒಳ್ಳೇದು, ನಾನು ಒಂಥರ ಹೇಳು ನೀನು ಒಂಥರ ಅರ್ಥ ಮಾಡ್ಕೊಂಡು ನಮ್ಮನೆ ಜಗಳ ತಂದು ಮುಡ್ಗಿದ್ಯಲ್ಲ ನೀನು. ನಾನು ಗನ್ನಕ್ಕೆ ಹೋಗಿದ್ನಾ, ರಾಖಿ ಕಟ್ಟವ್ರೆ ಆಗ ಅಣ್ಣ ತಂಗಿ ಅನ್ಕೊಂಡು ರಾಖಿ ಕಟ್ಟವಳೆ ಪಾಪ, ಅದು ಯಾಕಂಗೆ ಇಲ್ದವ್ದು ಮಾತಾಡಿ ಬಾಯಿಗೆ ಹುಳ ಸುರಿದ್ಬಿಟ್ಟವು ಅಂದ್ಬಿಟ್ಟು ಹೋಗ್ದೆ ಚೆನ್ನಾಗಿ.
ಮತ್ತು ನೋಡು ಮತ್ತೆ ಹೆಂಗೆ ಬೊಗಳೋನು ಬಡಿಯದ, ಯಾವ ಥರದಲ್ಲಿ ಮಾತಾಡೋ ನೋಡು ಮತ್ತೆ ವೆಣ್ಗೆ. ಸುಬ್ಬ ಯಾವ ಥರ ಕೆಟ್ಟ ದೃಷ್ಟಿಲಿ ನೋಡಿದಾನ?
ಅಯ್ಯೋ ಪಾಪ, ನನ್ನ ಮಗ ಅಂತಿದ್ದು ಬುದ್ಧಿನೇ ಕಲ್ತಿಲ್ಲ ಕಂದ್ ಮಾಡು. ನನ್ನ ಮಗ ಅಂತ ಬುದ್ಧಿ ಕಲ್ತಿದ್ದಾನ ಪಾಪ. ಅಯ್ಯ ಅದೇನೋ ಅಂತಿದ್ರಂತಂಗೆ ಆಯ್ತು. ಅಲಕನ್ ಮರೆಯ, ನಾನು ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ. ನೀನು ಸೊಸೆ ಏನು ಮಾಡ್ಬೇಕು ಅನ್ಕೊಂಡಿದ್ದಾಳೆ ಹಿಂಗೆ? ಅಲ್ಲಿ ಹೋಗಿ ಕುಂತಾಳಲ್ಲ ಚಂದ್ವ, ಹಂಗೋ ಯಾಸೋದಿದ್ಲು ಮಾಡ್ಕೊ ಹೋಯ್ತಿದ್ಲು ಮನೆ ಬಂಗವ. ನಾನು ಇಲ್ಲಿ ಹೊಲ್ತಾಗ ಬಂದ್ಬಿಡು ಇಲ್ಲಿ ಒಂಚೂರ ಕಾಯೋ ಕಸಿಯೋ ಎತ್ತಾಕೋದು ಹೊಸ ನೋಡ್ಕೊಂಡು ಮಾಡ್ಕೊತಿದ್ದೆ. ಈಗ ಅವಳು ಹೋದ್ಲು. ಈಗ ಮನೇಲಿ ಇಟ್ಟು ಸೊಪ್ಪು ನೋಡ್ಕೊಂಡು ಮನೆ ಒರ್ಸ್ಕೊಂಡು ಗುಡ್ಸ್ಕೊಂಡು ಮಾಡಕದ ನಾನು. ಈಗ ಆಟ ಕುಂತವಲ್ಲ ಸರಿಯ ಮರೆ ಹೆಂಗೆ?
ಸರಿಯಾದ್ರೆ ನಿನ್ನ ಮಗ ಆಡ ಸರಿಯಾ? ಬಡಿಯದ ಮಾಡಬಾರ್ದು ಮಾಡಿದ್ರೆ ಯಾಕೆ ಕೇಳೋರು ಸುಮ್ ಕೂತ್ಕಲೆ. ಅವಳ ಬಗ್ಗೆ ಯಾಕೆ ಮಾತಾಡಿ ಸುಮ್ಮನೆ? ಅವಳ ಬಗ್ಗೆ ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ.
ಅಯ್ಯೋ ಇನ್ನೇನು ಮಾಡಕ್ಕದು ಹಂಗಂತ ಕುತ್ಕೊಂಡ್ರೆ ಅದ ಇಲ್ಲಿ ಮನೆ ಭಂಗ ಮಾಡೋರು ಯಾರು? ಅವಳು ನೋಡ್ರಿ ಅಲ್ಲೋ ಕೂತಾಳೆ, ರಶ್ಮಿ ಮಾದೇವ್ ನೋಡ್ರಿ ಅಲ್ಲೋ ಕೂತವ್ರೆ, ಇವು ಗೋವಿಂದ ಗೋವಿಂದ ಅಂತ ಅಲ್ಲೋ ಕೂತವ್ರೆ. ಮನೇಲಿ ಯಾರು ಮಾಡೋರು ಹಿಂಗಾದ್ರೆ ಹೆಂಗ್ ಮಾಡ್ಬೇಕು ಮರೆಯ? ಒಂದು ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ ಹಂಗೆ ಅನ್ಕೊಂಡು ಅಲ್ಲೇ ಹೋಗಿ ಕುತ್ಕೊಂಡ್ಬಿಟ್ಟು ಸ್ವಲ್ಪ ಬಂದ್ಬಿಟ್ಟದೆ. ಹೋಗ್ಬಿಟ್ಟು ಮಾತಾಡ್ಕೊಂಡು ಬರೋಗಿ. ಅದೇನು ಸರ್ ಮಾಡಿ ಅತ್ತಾಗೆ ಏನು ಅವನು ಹೋಗಿದ್ದಂತೆ, ಚೂಡಿದಾರ ಇಕ್ಕೊಂಡು ಕೂತಿದ್ಲಂತೆ. ಅದಕ್ಕೆ ಏನತ್ತಾಗೆ ಒಸಿಯಲ್ಲ, ಹಂಗೆ ಚೂಡಿದಾರ ಇಕ್ಕೊಂಡು ಹಂಗೆ ಆಡ್ತಿದ್ಲು ಹಿಂಗೆ ಆಡ್ತಿದ್ಲು ಅನ್ಕೊಂಡು ತಲೆಗೆಡ್ಸ್ಕೊಂಡ್ರೆ ಅದ್ರ ಹಂಗೊಂಚೂರು ಕುಡ್ಕೊಂಡೆ ಬಂದಿದೆ.
ಕುಡಿಯೋರ್ಗೊಂದು ನೆಪ ಬೇಕು, ಅದಕ್ಕೆ ಕುಡಿಯೋಕಂಗೆ ಬಟ್ಟಾಡ್ತಾನೆ. ಕುಡಿಲಿ ಹೋಗು, ಕುಡ್ಸ ಆಯ್ಲಂತೆ. ಅದೇ ಕುಣಿನಾದೊಳನೆ ಅಲ್ಲಿ ಡೊಂಕು ಅಂತಿಲ್ಲಂತೆ ಹಂಗೆ ಕುಡಿಯೋಕೊಂದು ನೆಪ ಬೇಕು ಅವ್ನಿಗೆ, ಅದಕ್ಕೆ ಹಂಗೆ ಆಡ್ತಾನೆ. ನೀನು ಅವ್ನು ಕುಡ್ಸಕೊಂಡು ನೀನು ಆಡು ಹೋಗು, ಕುಡಿದ್ರು ಕುಡ್ಸ ಆಯ್ಲಂತೆ ನಮ್ಗೇನು ಹೇಳಿದ ಮಾತು ಕೇಳ್ದೋದ್ಮೇಲೆ.
ಸಿಕ್ಕಿಲ್ಲ ಸುಮ್ಕಿರಿ, ರತ್ನಿಗಂಡು ಬರ್ತಾನೆ ಯಾಕ ಕಣೆ.
ಅಪ್ಪ ಚೆನ್ನಾಗಿದ್ದೀರಾ? ಏನು ಚಂದವಪ್ಪ, ಏನು ಚಂದ?
ಹೋಗಿದ್ ಮಗ? ಹ್ಞೂ ಹೋಗಿದೆ ಕಣವ, ಹೋಗಿದೆ. ಏನು ಮಾಡ್ರು ಒಪ್ಪಳು ಕಣವ, ಬೈತಾಳೆ. ನಾನು ಬರೋಕಿಲ್ಲ ಹಂಗೆ ಹಿಂಗೆ, ನಾನು ಬರೋದಿಲ್ಲ ಹಂಗೆ ಹಿಂಗೆ ಅಂತ ಕೂತಾಳಲ್ಲ, ಹೆಂಗೆ ಮಾಡ್ದವ?
ಹೆಂಗೆ ಬಂದ್ಬಿಟ್ಟಳು ಹಂಗಾರೆ? ನಿನ್ನ ಅಕ್ಕ ಜೊತೆ ಅಕ್ಕ ತಂಗಿಯರ ಜೊತೆ ಹುಟ್ಟೆ ಇಲ್ವಾ? ನನ್ನ ಮಗನಿಗೂ ಅವಳಿಗೂ ಸಮಾಧ ಕಟ್ಟಿ ಅಂತೆ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನೋಡೋದವರೆಲ್ಲ ಮಾಡ್ಕೊಬಿಟ್ಟು ಹಂಗಾರೆ.
ಹ್ಞೂ ಆಯಿತು, ಇದೊಂದು ಸತಿ ಸರಿ ಮಾಡಿ ಕಳಿಸ್ಕೊಡಿ. ನಾನು ನಾನು ಹೇಳ್ತೇನೆ, ನಾನು ತಪ್ಪಾಯ್ತು ನಂದು ಅಂತ ಅವ್ನು ಕೊಟ್ಟು ಹೇಳಿಲ್ವಾ?
ಅಲ್ಲ, ನೀನು ಎರಡನೇ ಸಂಬಂಧ ಅಂತ ಗೊತ್ತಿದ್ರು ನನ್ನ ತಂಗಿ ಮಗಳು ಒಪ್ಕೊಂಡು ಮದುವೆ ಆದ್ಲು, ಅದಕ್ಕೆ ನೀನು ಬೆಲೆ ಕೊಡಬೇಕು. ನಾವು ಯಾಕೆ ಮಾಡ್ದೋ? ನಾವು ಏನೋ ಒಳ್ಳೆ ಮನ್ಸನ್ನ ಕಾಣ್ತಾನೆ ತಡು, ಒಂದು ಮನೆ ಕಟ್ಲಿ, ಒಂದು ಮನೆ ಬೆಳಗ್ದಂಗೆ ಆಯ್ತದೆ ಅಂದ್ಬಿಟ್ಟು ನಾವು ಆಸೆ ಮಾಡಿ ಮಾಡಿದ್ರೆ ನೀನು ಈ ಥರ ಬುದ್ಧಿ ಕಲ್ತ್ಕೊಂಡು ಎಣ್ಣೆ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊ ಬತ್ತಿದೆಯಲ್ಲ ನೀನು. ನೀನು ಮಾಡಿದ ಸರಿಯೇನೋ ನೀನು? ಸರಿಯಾ? ಯಾರು ನಿನ್ನಾಗೆ ಕಲ್ಗಿಲ್ಸ್ಕೊಬಿಟ್ಟಾರೆ ಬುದ್ಧಿಯಾ? ಯಾರು ಕಲ್ಗಿಲ್ಸ್ಬಿಟ್ಟಿಯ ನಿನ್ನ ಬುದ್ಧಿನಿಯಾ? ಅಲ್ಲ, ನಿನ್ನ ಬುದ್ಧಿನ ಯಾರು ಕಲ್ಗಿಲ್ಸ್ಬಿಟ್ಟಿ ಕಣಪ್ಪ. ನನ್ನ ತಂಗಿ ಮಗಳು ಎಂತೇಳು ಗೊತ್ತಾ? ಆರ್ ಕೋದಳಲ್ಲ, ಮುರ್ಕ್ ಬಂದೋಳಲ್ಲ ಅಂತೇಳ ಬಗ್ಗೆ ಹಂಗೆಲ್ಲ ಮಾತಾಡ್ತೀಯಲ್ಲ, ಎಷ್ಟು ಅಕ್ಸತ್ತಿದ್ ನಿನಗೆ? ಎಷ್ಟು ಅಕ್ಸತ್ತಿದ್ದೋ ಮರೆ ನಿನಗೆ?
ಆಯಿತು ಬಿಡಪ್ಪ, ತಪ್ಪಾಯ್ತು. ಈಗ ನನಗೂ ಅರ್ಥ ಆಗತ್ತೆ ಕಣಪ್ಪ. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಅಂತ ನಾನು ಹೇಳ್ತಾ ಇಲ್ವಾ? ಆಯಿತು ಬಿಡಿ, ಇನ್ಮೇಲೆ ಚೆನ್ನಾಗಿರ್ತೀನಿ ನಾನು, ಬೇಜಾರು ಮಾಡ್ಕೋಬೇಡಿ. ಆಯಿತು, ಇನ್ನೇನು ಮಾಡೋಣ ಹೇಳಿ. ನನಗೂ ಎಷ್ಟು ಇದಾಕಿಲ್ಲ ಹೇಳಿ, ನನಗೆ ಬೇಜಾರಾದಂಗೆ ಆಗ್ಬಿಟ್ಟು ಅವ್ನು ಕುಟೆ ಎಷ್ಟೆಲ್ಲ ಹೇಳ್ಕೊಬಂದೆ ಬರೋಗಂಟ್ಲುವೆ. ನಮಗೂ ಮಕ್ಕಳವೇ, ನಾವು ಮಕ್ಳ ಭವಿಷ್ಯ ನೋಡಬೇಕು. ಕುಡ್ಕೊಂಡು ಕುಟ್ಕೊಂಡು ನಾವು ನಮ್ಮ ಇದನ್ನೇ ಆಡ್ಕೊ ಕೂತ್ಕೊಂಡ್ರೆ ಆಯ್ಕಿಲ್ಲ, ಜೀವನ ಚೆನ್ನಾಗಿಲ್ಲ ಅಂತಲೇ ನಾನು ಮಾತಾಡ್ಕೊ ಬಂದೆ. ಆಯಿತು, ಆಗಿದ್ದಾಯ್ತು, ಹೋಗಿದ್ದೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ಮೇಲೆ ನಾವು ಚೆನ್ನಾಗಿರ್ತೀವಿ. ಇದೊಂದು ಸತಿ ಹೇಳ್ಬಿಟ್ಟು ಕಳ್ಸ್ಕೊಡಿ. ಏನು ಮಾಡ್ರು ಒಪ್ಪಳ್ಳು ಕೇಳ್ದೆ ಬಾ ಹೋಗದ, ಇನ್ನು ಯಾವತ್ತೂ ನಾನು ಹಂಗೆ ಮಾಡಕ್ಕಿಲ್ಲ ಕಣ ಅಂತ ಹಂಗಂದೆ ಕಣವ. ಹಂಗಂದ್ರು ಇಲ್ಲ ಇಲ್ಲ ನಾನು ಯಾಕೂ ನಾನು ಬರೋಕಿಲ್ಲ ಯಾವುದೇ ಕಾರಣಕ್ಕೂ ಅಂತ ಕೂತಾಳೆ. ಹೆಂಗವ ಮಾಡೋದು ಹಿಂಗಾದ್ರೆ ಹಂಗಂದುವೆ ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಕ್ಕಿಲ್ಲ ಅಂದ್ಬಿಟ್ಟು ಹಂಗನ್ನಕಾಯ್ತಿಲ್ವಾ?
ಹಂಗಂದ್ರು ಕೇಳ್ತಾ ಇಲ್ಲ ಕಣವ, ಎಷ್ಟು ಹೇಳಿದ್ರು ನನಗೂ ತಲೆ ಕೆಟ್ಟದಂಗೆ ಆಗದೆ. ಬರ್ರವ ಅಪ್ಪ ಬರ್ರಪ್ಪ, ಒಂಚೂರು ಹೇಳ್ಬಿಟ್ಟಿದ್ದು ಒಂದ್ಸತಿ ಕಳಿಸ್ಕೊಡಿ ಸಾಕು, ಇನ್ನೊಂದ್ಸತಿಗೆ ಹಿಂಗೆಲ್ಲ ಇದು ಮಾಡಕ್ಕಿಲ್ಲ ನಾನು. ಚೆನ್ನಾಗಿ ನೋಡ್ಕೊತೀನಿ. ನನಗೆ ಬೇಜಾರಾಗ್ಬಿಟ್ಟದೆ, ನನಗೆ ಮನೆ ಒಳಗೆ ನೆಮ್ಮದಿ ಇಲ್ಲ ನನಗೆ. ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತ ಹೇಳ್ತಿಲ್ಲ ನಾನು. ನಿಜವಾಗ್ಲೂ ನಾನು ಇನ್ನೇನು ಅನ್ನಕ್ಕಿಲ್ಲ, ನಾನು ಚೆನ್ನಾಗಿ ನೋಡ್ಕೊತೀನಿ ಅವಳನ್ನೇ. ಬಂದ್ರಪ್ಪ ನಿಮ್ದು ಅಮ್ಮ ಕಣ್ರಪ್ಪ. ನಡಿ ಮರ ಏತಾಗಿ ನಡಿ. ಇವ್ನು ಇಷ್ಟಕ್ಕೂ ಆಗಿರ್ತಾನೆ, ಇನ್ನೇನು ಮಾಡಿಯೇ? ಹೋಗಿ ಕರ್ಕೊ ಹೋಗ್ಬಿಟ್ಟದೇನು ಹೇಳ್ಬಿಟ್ಟು ನಿನ್ನ ತಂಗಿಗೂ ನಿನ್ನ ತಂಗಿ ಮಗಳಿಗೂ ಬರೋದ ನಡಿ. ಕಳಿಸ್ಲಿ ಅತ್ತಾಗೆ ಒಬ್ರು ಓಲಿ ರತ್ನಿನುವೆ. ನೋಡಪ್ಪ, ಇದು ಒಂದ್ಸತಿಗೆ ಆಯ್ತು ನೋಡು, ಅಂತ ಬುದ್ಧಿ ಅವಳು ಕಲ್ತಿಲ್ಲ. ನಾನು ಒಂದಂದ್ರೆ ನೀನೊಂದು ಅರ್ಥ ಮಾಡ್ಕೊಂಡಿದೀಯೇ ಆಯ್ತಾ? ನೀನು ಹೆಂಗೆ ಕೇಳಿಸ್ಕೊಂಡು ಅದು ನನಗೆ ಗೊತ್ತಿಲ್ಲ. ನಾನು ಯಾಕಂದ್ರೆ ನಾನೇ ಇಲ್ದೋದನ್ನ ಹೇಳಿ ನನ್ನ ಬಾಯಿ ಕೂಡ ಸುರೇಕಿಲ್ವಾ? ಪಾಪ ರತ್ನಿ ಅಂತವಳಲ್ಲ, ಒಳ್ಳೆಯವಳು ಒಳ್ಳೆಯವಳು ಕಣಪ್ಪ. ಪಾಪ ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಾರ್ದು ಕಂಡವ್ರ ಮಕ್ಕಳು ಅಂದ್ಬಿಟ್ಟು ಆಯ್ತಾ? ಬಾ ನೀನು ಸುಮ್ಮನೆ.
ಅದೇನು ಹೋಗಿ ಹೇಳೋಗು ನೀನು, ನನ್ನೇನು ಕರ್ದೀನಿ ನೀನು? ಆಮೇಲೆ ಏನು ಭಾಳ ನಂಬ್ಕಸ್ತಾವೇನು ಅಂತ ಎಷ್ಟು ಸತಿ ಆಗಿದ್ದದು ಇದು ಹಿಂಗೆ ಹೇಳಿ ಹೇಳಿ? ಏನು ಒಂದು ಸತಿ ಎರಡು ಸತಿ ಆಗಿದ್ದದ ಹೋಲಿ ಕನೋನಕ್ಕೆ? ಸತಂಬತ್ ಕಾಲ ನೀವು ಹಿಂಗೆ ಯಾವ ಥರ ಆಡ್ಕೊಂಡು ಆಡ್ಕೊಂಡು ನಿಂತ್ಕೊಂಡ್ರೆ ಸರ್ ಬಂದದ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಹೇಳೋದ್ರೆ ಹೇಳೋಕು ನೀನು, ನನಗೆ ಹೇಳ್ಬೇಡ ನೀನು. ಇಂಥ ಬಟ್ಟೆಗಳೆಲ್ಲ ನಚ್ಕೊಂಡು ನಾವು ಹೋಗಿ ಬಿಟ್ಟವೆಲ್ಲ ನಾವು ಸಿಗಾಕೊಂಡು ಎಲ್ಲ ಹಾಕಿಲ್ಲ. ನನ್ನ ತಂಗಿ ಮಗಳಿಗೆ ಹೆಚ್ಚು ಕಮ್ಮಿ ಆದ್ರೆ ನಾನು ಮತ್ತೆ ಸುಮ್ಮನೆ ಇರಕ್ಕಿಲ್ಲ ನಾನು ಹೇಳ್ತಾವ್ನಿ. ಏನು ಮಕ ಮುಸುಡಿ ನೋಡಂಗಿರುವಂತೆ ಒಡೆದು ಬಡೆದು ಅವೆಲ್ಲ ಚಂದ ಇವನಿಗೆ ಚಂದವಲ್ಲ ನಿನಗೆ ಬುದ್ಧಿ ಕಲ್ತಿರೋ ನೀನು, ನಿನ್ನ ಬುದ್ಧಿಗೆ ಬೆಂಕಿಕ.
ಅಪ್ಪ ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಪ್ಪ, ಇದೊಂದ್ಸತಿ ಸರಿ ಮಾಡ್ಬಿಡ್ರಪ್ಪ ನಿಮ್ದು ಅಮ್ಮ ಯಾಕಂದ್ರಪ್ಪ. ಇನ್ನೊಂದ್ಸತಿಗೆ ನಾನು ಚೆನ್ನಾಗಿ ನೋಡ್ಕೊತೀನಿ ನಾನು. ಇದು ಒಂದೇ ಒಂದ್ಸತಿಗೆ, ಆಮೇಲಿಂದ ನಾವಂತೂ ಇನ್ನೊಂದ್ಸತಿ ಹಿಂಗೆ ರಗಳ ರಾಮಾಯಣ ಮಾಡ್ಕೊಂಡ್ರು ನಾವು ಸುಮ್ಕಿರಕಿಲ್ಲ.
ಫೋನ್ ಮಾಡಲೇ ಅಲ್ಲಿ ರತ್ನಿಗೆ ಮಾತಾಡ್ತೀನಿ.
ಅಲ್ಲ ಹೇಳತೆ ಬೊವೈಲಿ ಬೈಲಿ ತೋಟತಕ್ಕೆ ಯಾಕ್ರತೆ ಬೈಲಿ ಬೈಲಿ ಹೊಸಿ ಮಾತಾದ ನಿನ್ ಕುಟೆ ಬೊವೈಲಿ ಬೈಲಿ ಯಾರ್ದಾರು ಕೂಟ್ರು ಬಂದ್ಬಿಡು, ಕೂಟ್ರುಗಳು ತಿರ್ತಿರ್ತವೆ, ಬಂದ್ಬಿಡು. ಹ್ಞೂ ಸರಿ ಅತ್ತೆ ಆಯ್ತು ಬತ್ತಿ ಬಿಡಿ. ಸರಿ ಸರಿ ಬಾ ಬಾ ಬರ್ತೀನಿ ಅಂದವಳೆ ಹೇಳ್ತೀವಿ. ಇದು ಒಂದ್ಸತಿಗೆ ಮಾತ್ರ, ಇನ್ನೊಂದ್ಸತಿ ನಾವು ಮಾತ್ರ ಸುಮ್ಕಿರಕಿಲ್ಲ ಕಣ್ ಮಗ ನಿನ್ಗೆ. ಏನೋ ಬಾಯಿ ತುಂಬ ಹೂವ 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 ಅಂತ ಆಸೆ ಮಾಡ್ತಾನಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಹೊಲ್ಕೊಚ್ಕೊಂಡು ಸುಮ್ಮನೆ ಇರೋದು. ಆಮೇಲೆ ನಾಳೆ ದಿವಸ ನಮ್ಮನ್ನ ನಿಷ್ಠುರ ಮಾಡಂಗೆ ಮಾಡಬೇಡಿ ನೀವು. ನೋಡು ನಮ್ಮ ಮುತ್ತಿಗೆ ಬಾರಾಗಿಲ್ಲ, ನನ್ನ ಮಗಳು ಕಳ್ಸಿದ್ಲು, ಈಗ ಹೊಡ್ದಾನೆ ಬಡ್ತಾನೆ ಅಂತ ನಮ್ಮ ಮುತ್ತಿಗೆ ಕೈಲಿ ಒಂದು ಮಾತು ಅನ್ಸ್ಬಾರ್ದು ನೀನು. ಇಲ್ಲ ಕತೆ ಕಳ್ಸ್ಕೊಡ್ರವ, ಇನ್ನು ಯಾಕೆ ನಾನು ಮಾತಾಡೋ, ನಾನು ಏನು ಮಾತಾಡೋಕಿಲ್ಲ ಏನು ಇಲ್ಲ ಕತೆ. ಚೆನ್ನಾಗಿ ನೋಡ್ಕೊತೀನಿ ಆಯಿತು ಕಳಿಸ್ಕೊಡಿ. ನನಗೆ ಬೇಜಾರಾಗ್ಬಿಟ್ಟದೆ ಗೊತ್ತಾ, ಎಷ್ಟು ಬೇಜಾರಾಗದೆ ಗೊತ್ತಾ ನನಗೆ. ಆಯಿತು ಕಳಿಸ್ಕೊಡ್ರವ ಇದು ಒಂದ್ಸತಿಗೆ, ಇನ್ನೊಂದ್ಸತಿ ನೋಡ್ಕೊಳ್ಳಿ ನಾನು ಹೆಂಗೆ ನೋಡ್ಕೊತೀನಿ ಅಂದ್ಬಿಟ್ಟು.
ನೋಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ ತೋರಿಸ್ಬೇಕು ನಮಗೆ, ನಮ್ಮ ಬುದ್ಧಿ ಹೆಂಗೆ ತೋರಿಸ್ಬೇಕು ಅಂತ ನಮಗೂ ಗೊತ್ತು ಕಣಪ್ಪ. ಓಲಿ ಅನ್ಬಿಟ್ಟು ಈ ಸತಿ ನಾನು ಕಳ್ಸಕ್ಕೆ ಒಪ್ಕೊಂಡಿರೋದು. ಒಂದು ಲೆಕ್ಕಾಚಾರ ಇರಂಗೆ ಮಾತಾಡೋದು ಕಲಿ ನೀನು, ಆಯ್ತಾ? ನನ್ನ ತಂಗಿ ಮಗಳು ಅಂತ ಬುದ್ಧಿ ಕಲ್ತಿಲ್ಲ.
ಏನತ್ತೆ ಏನು ಕರೆದ್ರಲ್ಲ? ಆಗಿದಾಯ್ತು ಹೋಗಿದಾಯ್ತು, ಈಗ ಅದನ್ನೇ ದೊಡ್ಡ ಮಕ್ಕ ಕೂತ್ಕೊಂಡಿಲ್ಲ. ಹೋಗು ನೋಡಲ್ಲ ನಿನ್ ಗಂಡ ಬಂದದೆ, ಏನು ಕರಿತಾ ಕುಂತದೆ, ಅಲ್ಗೋ ಬಂದಿತ್ತಂತಲೇ ಯಾಕೋ ಹೋಯ್ಕಿಲ್ಲ ಅಂದೆ ನೀನು. ನಿಮ್ಗೆ ಗೊತ್ತಿಲ್ಲ ಸುಮ್ಕಿರತ್ತೆ, ಇವ್ನ ಕುಟೆ ಯಾರು ಹೊಡೆದಾಡತ್ತೆ, ಇವ್ನ ಕುಟೆ ಹೊಡೆದಾಡಕ್ಕೆ ಆಯ್ಕಿಲ್ಲ ಕಣತ್ತೆ ನನಗೆ. ಬರೀ ಇಲ್ದೋದ ಮನ ಪಟ್ಕೊಂಡು ಇವನ್ ಮನ ಪಡೋದೆ ಇವ್ನ ಕೆಲಸ ಇವ್ನ ಕೆಲಸ. ಆಯ್ತು ಸುಮ್ಮನಿರವ ಆಯ್ತು, ಇನ್ನೇನು ಮಾಡಿಯೇ ಇದು ಒಂದ್ಸತಿಗೆ. ಹಾಂ ನೋಡು ನಾನು ಹೇಳ್ತೇವೆ, ನನ್ನ ಮಾತು ಕೇಳು. ಅವ್ನು ಏನಾರು ಅಕ್ರ ಪಕ್ಕರೆ ಅಂದ್ರೆ ನನ್ನ ಫೋನ್ಗೆ ಫೋನ್ ಮಾಡು. ಒಂಚೂರು ಕುಡ್ಕ ಬಂದ್ರು ನನಗೆ ಫೋನ್ ಮಾಡು, ನಾನು ಬಂದು ಹೆಂಗೆ ಗಾಳಿಗಾರ ತೆಗಿಬೇಕು ಅಂತ ನಂಗೆ ಗೊತ್ತು, ತೆಗಿತೀನಿ. ಇದು ಒಂದ್ಸತಿ ಅವಕಾಶ ಮಾಡ್ಕೊಡಿ ಅಂತವನೇ ಅಲ್ವಾ? ಸೋತ್ರೆ ಸುಪ್ಪಾಳು ಐಕ್ಲ ಅಲ್ಲವೇ ನೀನು ಇಲ್ಲಿರೋದು, ಅವೆಲ್ಲ ಬೇಡ. ಇದೊಂದ್ಸತಿಗೆ ಹೋಗು, ಏನಾರ ನಂಗಾದ್ರೆ ಪೊಲೀಸ್ನವರೇ ಕರ್ಕೊ ಬರ್ತೀನಿ ನಾನು ಅಲ್ಲಿಗೆ.
ಚೆನ್ನಾಗಿ ನೋಡ್ಕೊತೀನಿ ಕತೆ, ಕಳಿಸ್ರವ ಇದು ಒಂದ್ಸತಿಗೆ. ನಿಮಗೆ ಗೊತ್ತಾಯ್ತದ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತೀನಿ ಅಂದ್ಬಿಟ್ಟು. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟು ನನಗೆ.
ಮಗಳು ನೋಡು ಕೈ ಬಂದವಳೆ, ಮಗ ಶುದ್ಧದೆ. ಅವು ಇದನ್ನ ಮಾಡಿಕೊಂಡು ನಾವು ಮನೆ ಒಳಗಡೆ ಜಗಳಾಡೋ ಚಂದವಾ. ನನಗೂ ಅರ್ಥ ಆಯ್ತದೆ.
ನೋಡ್ಕತೀಯ ನೀನು? ಇಂಥವೇ ಎರಡು ಸತಿ ಆಗಿದಾವ, ಹೊಸ ಚೆನ್ನಾಗಿ ನೋಡ್ಕೊಳಕಿಲ್ಲ ನೀನು. ನೋಡ್ಕತೀನಿ ನೋಡ್ಕತೀನಿ, ಚೆನ್ನಾಗಿ ಬೇರೆ. ಆಯಿತು ಸುಮ್ಮನಿರ್ ಮಗ, ಆಯ್ತು. ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯವ? ಕಲ್ತಿರೋ ದುರ್ಬುದ್ಧಿ ಬಿಡಕ್ಕಿಲ್ಲ ಅವು. ಆಯಿತು ಸರಿ ಆಯ್ತು, ಒಂದ್ಸತಿ ಅವಕಾಶ ಮಾಡ್ಕೊಡ್ಲ ನೀನು, ನನಗೋಸ್ಕರ ಒಪ್ಕೊ. ಒಂದ್ಸತಿ ನೋಡಿ, ನಿಮ್ಮ ಮಾವನಿಗೂ ನನಗೋಸ್ಕರ ಒಪ್ಕೊ. ಹೋಗು, ಏನಾರ ನಂಗೆ ಕಿತಾಪತಿ ತೆಗೆದ್ರೆ ಫೋನ್ ಮಾಡು ಸಾಕು, ಬರ್ತೀನಿ ನಾನು. ಬರ್ಲ ತಗೊಂಡಿಲ್ಲ ಕಿತ್ತೋಗಂಗೆ ಮಕ್ಕ ಕೆರಿತೀನಿ, ಆಯ್ತಾ?
ಮಗ ಓಲ ಇದು ಒಂದ್ಸತಿ ಅದೇನು ಮಾಡೋದು ಮಾಡಲಿ, ಆಮೇಲೆ ಕಲ್ಸಕ್ಕಾಯ್ತದೆ. ಹೋಗು, ನೀನು ತಲೆಗೆಡ್ಸ್ಕೊಬೇಡ ನೀನು. ಅವ್ನು ಹೆಂಗೆ ಅವ್ನಿಗೆ ಅದಾಕ್ಬೇಕು ಅಂತ ಗೊತ್ತು, ಹಾಕಾಯ್ತದೆ. ಹೋಗೀಗ ನೀನು ಇದೊಂದ್ಸತಿ.
ಸರಿ ಕಣ್ಮವ, ಆಯಿತು. ಅತ್ತೆ ಮಾತ್ಕು ನಿಮ್ಮ ಮಾತ್ಕು ಮರುವದಿ ಕೊಟ್ಟು ಹೋಯ್ತೀನಿ. ಅವನೇನು ಹಂಗಾದ್ರೆ ನಾನೇ ಕಂಪ್ಲೇಂಟ್ ಕೊಟ್ಬಿಟ್ಟು ಪೊಲೀಸ್ನವ್ರ ಕೈ ಅರೆಸ್ಟ್ ಮಾಡ್ತೀನಿ ನಾನು. ನಾನು ನೋಡಿ ನೋಡಿ ರೋಸ್ ಹಿಡ್ದೋಗಿನಿ. ಏನು ಐಕ್ಳು ಮಕ್ಕಳನ್ನ ಕರ್ಕೊಬರಕಿಲ್ಲ, ಏನೂ ಇಲ್ಲ. ನಾನು ಹೋಗಿ ನೇರವಾಗಿ ಐಕ್ಳು ಕರ್ಕೊಂಡು ಸ್ಟೇಷನ್ ಮೆಟ್ಲು ಹತ್ತೀನಿ, ಗೊತ್ತಾಯ್ತದೆ ಆಮೇಲಿಂದ.
ಆಯಿತು ಬಾರೆ, ತಪ್ಪಾಯ್ತು, ನಾನು ನಂಗೆ ಆಡಕ್ಕಿಲ್ಲ ಅಂತ ಹೇಳ್ತೇಲ್ವಾ?
ಆಡಕ್ಕಿಲ್ಲ ಆಡಕ್ಕಿಲ್ಲ ಅಂತ ದಿವಸ ಅವ್ರ ಸತಿ ಹೇಳಿದ್ಯಪ್ಪ ನೀನು.
ಇಷ್ಟೊತ್ತು ಬಾ ನೀನು, ಗೊತ್ತಾಯ್ತದೆ. ನೀನು ತಲೆಗೆಡ್ಸ್ಕೊಬೇಡ.
ಹೋಗವ ತೆಗೆದು ಒಂದ್ಸತಿ. ಸರಿ ಕಣತೆ, ಆಯಿತು. ಬರ್ತೀವಿ ಮಾವ, ಅತ್ತೆ ಬರವ. ಇರಿ, ನಾಳೆಗೆ ಹೋಗ್ತೀವಿ.
ಇಲ್ಲ, ಐಕ್ಳುವೇ ಐಕ್ಳುಗಳು ಇಬ್ರು ಮನೆ ತವೆ ಅವ್ರೆ, ಒಬ್ಬರು ಇಲ್ಲ ಊರಲ್ಲಿ.
ಸರಿ ಕಣವ, ಆಯಿತು, ಹೋಗ್ಬಿಟ್ಪ.
ಬತ್ತೀವಿ ಕಣಪ್ಪ, ಬತ್ತೀವಿ ಕಣವ.
ಹಾಂ, ಓಟ್ ಬನ್ನಿ, ಹುಷಾರು ಕಣಪ್ಪ, ಹುಷಾರು.
ಹಾಂ ಸರಿ ಕಣವ, ಆಯಿತು.
ಯಾಕೋ ಚೆನ್ನಾಗಿ ನೋಡ್ಕೊಬಿಟ್ರೆ ಸಾಕು. ಆಡೋದು ಮೂರುವ ಒಳ್ಳೆವನೇ, ಕುಡ್ದ್ರಂಗೆ ಆಡೋದು ಅಷ್ಟೇ. ಕುಡಿನಿಲ್ಲ ದೇವ್ರನಾಗ ಇರ್ತಾನೆ, ಕುಡ್ದು ದೈನಾಗ ಆಡ್ತಾನೆ. ಏನು ಮಾಡೋದಪ್ಪ, ಏನು ಮಾಡೋದು? ಕಾಣೆ ಕಣಪ್ಪ ತಗೆ. ದೇವ್ರದಾಗಿಂದ ಎಲ್ಲ ಒಳ್ಳೇದಾಗಿದ್ಕೆ ಸರಿ ಆಯ್ತು ತಗೆ. ಹೋಗು ನೀನು ಒಂಚೂರು ಕರ್ಕೊಬರೋಗು ಹೋಗಿ. ನೀನು ಸೊಸೆ ಯಾಕೆ ಹೊಟ್ಟೆ ಉರ್ಸಿ ಮರೆ ನೀನು? ಹೋಗ್ಬಿಟ್ಟದೇನು ಮಾತಾಡ್ಸ್ಬಿಟ್ಟು ಅಯ್ಯೋ ಬವ್ವ ಆಯ್ತು ಅಂತ ಹೇಳ್ಕೊಂಡು ಬುದ್ಧಿ ಅದು ಹೇಳ್ಕೊಂಡು ಕರ್ಕೊಬರ್ತಾನೆ ಬಿಟ್ಟು ಇಲ್ಲಿ ಮನೇಲಿ ಒಬ್ಳೆ ಸಹಾಯ ನನ್ನ ಭಂಗ ಮಾಡ್ಕೊಂಡು.
ಮಾಡ್ಸು, ನಿನ್ನ ಮಗ ಇಲ್ವಾ? ಅವನ್ನೆಲ್ಲ ಪುರಾಣ ಹೊಡೆಕಾಯ್ತದೆ, ಎಣ್ಣೆ ಕೊಟ್ಟು ಫೋನ ಮಾತಾಡಕಾಯ್ತದೆ, ಭಂಗ ಮಾಡೋಕ್ಕಾಕಿವ? ಮಾಡ್ಸು ಮಾಡ್ಸು, ಏನು ಎಳೆ ಮಗ ಎಲ್ಲಕತ್ ನಿನ್ನ ಮಗ. ನಿನ್ನ ಮಗ ಆಡ್ಬಾರ್ದು, ಆಟ ಆಡ್ಕೊಂಡಿರ್ಲಿ, ಅವಳು ಭಂಗ ಮಾಡ್ಕೊಂಡಿರ್ತಾಳೆ ಬಾ. ಅವಳು ಎಲ್ಲಾರು ಇರಲಿ, ನಾನಂತೂ ಕರೆಯಕ್ಕೆ ಹೋಯ್ಕಿಲ್ಲ ನಾನು.
ಸರಿ ಬಿಡು ಆಯ್ತು. ನಿಮ್ಮ ಪುಟ್ಟೆಲ್ಲ ಯಾ ಮುಂಡೆ ಮಾಡ್ತಾಳೆ, ಏನಾದ್ರು ಮಾಡ್ಕೋಗಿ, ನಮ್ಗೇನು? ಹೇಳಿದ ಮಾತನ್ನ ಕೇಳ್ದೋದ್ಮೇಲೆ ನಾವಿನ್ನೇನು ಮಾಡಂಗಿದ್ದದು? ಯಾಕೆ ಹೇಳೋಳು ಅಂತ ಅರ್ಥ ಮಾಡ್ಕೊಳ್ದೋದ್ಮೇಲೆ.
ನೀನು ಹೇಳೋದು ಬೇಡ, ಕೇಳೋದು ಬೇಡ, ಹೋಗು ತಿಗ ಮುಚ್ಕೊಂಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.